ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ಆಟಿ ಅಮಾವಾಸ್ಯೆಯ ಶುಭಾಶಯಗಳು. ಮತ್ತು ನನ್ನ ಮಗನು ದಾನ ಬಿಡಬೇಕು, ಅದಕ್ಕೆ ಎಲ್ಲ ರೆಡಿ ಮಾಡ್ತಿದ್ದೇನೆ. ಇದು ಎಂತ ಬೆಳ್ತಿಗೆ ಸ್ವಲ್ಪ ಬಾಳೆ ಎಲೆಗೆ ಹಾಕಿದ್ದೇನೆ. ಮತ್ತು ಸ್ವಲ್ಪ ದವಸ ಧಾನ್ಯಗಳು ಬೇಕು ಅದಕ್ಕೆ. ಇದನ್ನು ಅಂಗಡಿಯಿಂದಲೇ ತಂದದ್ದು. ಮನೆಯಲ್ಲೇ ಇದ್ದರೆ ಮನೆಯಲ್ಲಿ ಇದ್ದದ್ದನ್ನು ಹಾಕ್ಬೋದು. ಕೆಲವೊಂದು ಇರುವುದಿಲ್ಲಲ್ಲ ನಮ್ಮ ಮನೆಯಲ್ಲಿ ಸಹ, ಅದಕ್ಕೆ ನಾನು ಅಂಗಡಿಯಿಂದಲೇ ತರಿಸಿದ್ದು. ಅದರಲ್ಲೆಲ್ಲೊಂದು 6-7 ಬಗೆಯ ಧಾನ್ಯಗಳಿವೆ. ಅದನ್ನೆಲ್ಲ ಹಾಕಿ, ಮತ್ತು ಹೂ ಕೂಡ ಇವಾಗ ಈ ತಿಂಗಳಲ್ಲಿ ಹೂ ಸಿಗುವುದು ಕಡಿಮೆ ಅಲ್ವಾ, ಅದಕ್ಕೆ ಅದೊಂದು ರಥ ಹೂವು ಉಂಟಲ್ಲ, ತೇರು ಹೂವು, ಅದು ಬೇಕಿತ್ತು. ಅದು ನನಗೆ ನಿನ್ನೆ ತರಲಿಕ್ಕೆ ಮರ್ತೋಯಿತು. ಅದು ಇಲ್ಲಿ ಮನೆ ಪಕ್ಕ ಇಲ್ಲ, ಅದಕ್ಕೆ ಮನೆಯಲ್ಲಿದ್ದಂಥ ಒಂದು 3-5 ಬಗೆಯ ಹೂಗಳನ್ನು ಕೊಯ್ದು ಅದಕ್ಕೆ ಹಾಕಿದ್ದೇನೆ. ಇದು ನೋಡಿ, ಇದು ಕಾಡಲ್ಲಿ ಇನ್ನು ಗುಡ್ಡೆಯಲ್ಲಿ ಇರ್ತದಲ್ಲ ಚಿಟ್ಟೆ ಹೂ, ಅದರದ್ದು. ಮತ್ತು ಅದೊಂದು ಸೇವಂತಿಗೆ ಥರದ್ದು ಉಂಟಲ್ಲ ಅದು. ಮತ್ತು ಅದು ಕೇಪುಳ ಹೂವು ದೇವರಿಗೆ ಇಡ್ತಾರೆ ಅದು. ಮತ್ತೊಂದು ದಾಸವಾಳ ಸಿಕ್ಕಿತು. ಮತ್ತು ಅದೊಂದು ಎಂತ ಬುಗುಡಿ ಹೂವು. ಹೀಗೆ ರೆಡಿ ಮಾಡಿದೆ. ಒಂದು 5 ರೂಪಾಯಿ ಕಾಯಿನ್ ಇಟ್ಟೆ. ಇನ್ನು ಅವನನ್ನು ಕರ್ಕೊಂಡು ಹೋಗಬೇಕು. ಅವನ ಸ್ನಾನ ಆಯಿತು. ಬಂದ್ವಿ ಹೊಳೆ ಬದಿಗೆ. ಅವನಿಗೆ ಇವತ್ತು ಶಾಲೆ ಉಂಟಲ್ಲ, ಹಾಗಾಗಿ ಬೇಗ ಮಾಡಿದ್ದು. ಇಲ್ದಿದ್ರೆ ಅದನ್ನು ಬೇಗನೆ ಮಾಡೋದು, ದಾನ ಬಿಡುವುದು. ಇದು ಕುಂಜಿ.
ಈಗ ಬಂದಿದೆ ಒಂದೊಂದು ಪೂಂದಿಲೆಗಿದೆ ಹೂಳ ಒಂಜಿ.
ಇದು ಹಿರಿಯರು ಮಾಡಿಕೊಂಡು ಬಂದಂತಹ ಒಂದು ಆಚರಣೆ. ಅದನ್ನು ನಾವು ಇವಾಗ ನಮ್ಮ ಮಕ್ಕಳಿಗೆ ಮಾಡಬೇಕು, ಅದಕ್ಕಾಗಿ ಮಾಡ್ತಿದ್ದೇನೆ. ನಮಗೆ ಸಹ ನಾವು ಸಣ್ಣವರಿರುವಾಗ ನಮಗೆ ಸಹ ಅಪ್ಪ ಅಮ್ಮ ಮಾಡ್ತಿದ್ರು ಇದನ್ನು. ಇವತ್ತು ಯಾರೆಲ್ಲ ದಾನ ಬಿಟ್ಟಿದ್ದೀರಿ ಅವರೆಲ್ಲ ದೋಷಗಳಲ್ಲಿದ್ದರೆ ಎಲ್ಲವೂ ಪರಿಹಾರ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಮನೆಗೆ ಬಂದು ಇವಾಗ ಮನೆಗೆ ಬಂದ್ವಿ. ಅವನಿಗೆ ಈಗ ಮದ್ದು ಕೊಡಬೇಕು ಮಗನಿಗೆ. ಏನು ಮಾಡ್ತಾನೆ, ಹೇಗೆ ಎಲ್ಲ ಕುಡಿತಾನೆ ಅಂತ ನೋಡಬೇಕು. ಸ್ವಲ್ಪ ಕೊಡುವ, ಎಷ್ಟು ಬೇಡ, ಸಣ್ಣವನಲ್ವ, ಹಾಗೆ ಸ್ವಲ್ಪ ಕೊಟ್ಟೆ.
ಇಲ್ಲದಿದ್ದರೆ ಕುಡಿತಿರ್ಲಿಲ್ಲ ಅವನು, ಕುಡಿಲಿಕ್ಕೇನೆ ಕೇಳ್ತಿರ್ಲಿಲ್ಲ. ಇವಾಗ ಕುಡಿತಿದ್ದಾನೆ. ಮುಖ ಮಾಡುವುದು ನೋಡಿ. ನಾವು ಮದ್ದು ಕುಡಿದು ಗೋಡಂಬಿ ತಿನ್ನುವುದು. ಕಣ್ಣಲ್ಲಿ ನೀರು ಬಂತು ಅವನಿಗೆ. ಖಾರ ಮಾಡಿದ್ದಾರೆ ಸ್ವಲ್ಪ ಅಮ್ಮ. ಒಂದಾಯಿತು. ಇನ್ನು ನನ್ನ ಯಜಮಾನರು ಸ್ನಾನ ಮಾಡಿ ಬಂದರು. ಇವಾಗ ಅವರಿಗೆ ಕೊಟ್ಟೆ, ಅವರು ಕುಡಿಲಿಕ್ಕೆ ತಗೊಂಡ್ರು. ಏನೋ ಮಗನ ಹತ್ರ ಮಾತಾಡ್ತಿದ್ದಾರೆ, ಇಟ್ಕೊಂಡು ಏನೋ ಹೇಳ್ತಿದ್ದಾರೆ ಅವನ ಹತ್ರ. ಇನ್ನು ನನ್ನ ಕೆಲಸ ಬೆಳಿಗ್ಗೆದ್ದು ಸ್ವಲ್ಪ ಆಯಿತು. ಇವಾಗ ನೆಲ ಎಲ್ಲ ಒರೆಸಿ ಆಯಿತು. ಪಾತ್ರೆ ತೊಳೆದು ಗುಡಿಸಿ ನೆಲ ಎಲ್ಲ ಒರೆಸಿ ಆಯಿತು. ಇನ್ನು ನಾನು ಇನ್ನೂ ಸ್ನಾನ ಮಾಡಬೇಕಷ್ಟೆ. ಇಲ್ಲೆಲ್ಲ ಕ್ಲೀನ್ ಮಾಡಿದೆ ಎಲ್ಲ. ದೇವರ ಸ್ಟ್ಯಾಂಡು, ಫೋಟೋ ಎಲ್ಲ ಒರೆಸಿ, ಮತ್ತು ದೀಪ ಇಡುವುದು ಅದನ್ನೆಲ್ಲ ಕ್ಲೀನಾಗಿ ತೊಳೆದು ಆಯಿತು. ಇನ್ನು ಸ್ನಾನ ಮಾಡಿಕೊಂಡು ಬರುವ. ಸ್ನಾನ ಆಯಿತು. ಸ್ನಾನ ಮಾಡಿ ಬಂದು ಇವಾಗ ಒಂದು ದೇವರಿಗೆ ಒಂದು ದೀಪ ಹಚ್ಚುವಂತ ಅದನ್ನು ಇವರು ವಿಡಿಯೋ ಮಾಡಿದ್ದು. ಇವಾಗ ದೇವರಿಗೆ ಇಡಲಿಕ್ಕೆ ಸಹ ಹೂ ಸಿಗುವುದಿಲ್ಲ ನೋಡಿ, ಎಂಥ ಹೂವು ಕೂಡ ಇಲ್ಲ. ಹೂಗಳೆಲ್ಲ ಈ ಆಟಿ ತಿಂಗಳಲ್ಲಿ ತವರು ಮನೆಗೆ ಹೋಗುವುದಂತೆ, ತಾಯಿ ಮನೆಗೆ. ಅಮ್ಮ ಅಜ್ಜಿ ಎಲ್ಲ ಹೇಳ್ತಿದ್ರು, ಅಜ್ಜಿಯವರು. ಇವಾಗ ಮಳೆ ಜಾಸ್ತಿ ಅಲ್ವಾ, ಹಾಗಾಗಿ ಹೂವು ಆಗುವುದಿಲ್ಲ. ಆದರೆ ಅದೊಂದು ಮಾತು, ಬಾಯಿ ಮಾತು, ಹಿಂದಿನವರು ಹೇಳ್ತಿದ್ದುದು. ಎಲ್ಲರಿಗೂ ದೇವರು ಆಯುಷ್ಯ ಆಯುರ ಆರೋಗ್ಯ ಕರುಣಿಸಲಿ ಅಂತ ಪ್ರಾರ್ಥಿಸ್ತೇನೆ. ನಮ್ಮ ಮನೆ ದೇವರು.
ಕಷಾಯ ಕುಡಿಬೇಕು. ಕಷಾಯವನ್ನು ತಂದಿಟ್ಟಿದ್ದೇನೆ. ಬೆಲ್ಲ ಇದೆ ಮತ್ತು ಗೋಡಂಬಿ ಇದೆ. ಬೆಲ್ಲ ಗೋಡಂಬಿ ಇವಾಗ ಬೇಡ, ಮೊದಲು ನಾವು ಕಷಾಯ ಕುಡಿಯುವ. ಅರ್ಧ ಗ್ಲಾಸ್ನಷ್ಟು ತಗೊಂಡಿದ್ದೇನೆ.
ಆಯಿತು, ನಂದು ಮದ್ದು ಕುಡ್ದಾಯ್ತು, ಕಷಾಯ ಮದ್ದು ಅಂತ. ಹಾಳೆ ಕೆತ್ತೆ, ಹಾಳೆ ಮರದ ಕೆತ್ತೆಯ ಕಷಾಯ, ಪಾಲೆದ ಕೆತ್ತೆದ ಕಷಾಯ ಪರ್ದಾಂಡೆನ್ನ ಕುಡ್ದಾಯ್ತು ನಂದು. ಕೆಲವರು ಬೆಲ್ಲ ತಿಂತಾರೆ ಅಂತ ಕಾಣ್ತದೆ, ನಾವು ಬೆಲ್ಲ ತಿನ್ನಲ್ಲ,
ಗೋಡಂಬಿ
ಅದನ್ನು ತಿನ್ನುವುದು ನಾವು. ನಾವು ಅದನ್ನು ಕಷಾಯದೊಟ್ಟಿಗೆ ಅದನ್ನು ತಿನ್ನುವುದು, ಕಷಾಯ ಕುಡಿದು ಅದನ್ನು ತಿನ್ನುವುದು. ಕೆಲವರು ಬೆಲ್ಲ ತಿಂತಾರೆ ಅಂತ ಕಾಣ್ತದೆ, ನಾವು ಬೆಲ್ಲ ತಿನ್ನಲ್ಲ. ನಾನಿವಾಗ ಸಹ ಬೆಲ್ಲ ತಿಂದಿಲ್ಲ, ಅದನ್ನು ಅಲ್ಲೇ ಇಟ್ಟಿದ್ದೇನೆ. ಲೇಟಾಯಿತು ತುಂಬ, 9 ಗಂಟೆ ಆಯಿತು ಅಂತ ಕಾಣ್ತದೆ. ಅದು ಬೇಗ ಕುಡಿಬೇಕು ಮಾಡಿ. ನಾನು ನನ್ನ ಕೆಲಸ ಆಗುವಾಗ ಸ್ವಲ್ಪ ಲೇಟ್ ಆಯಿತು, ಬೇಗ ಎದ್ದಿದ್ದೇನೆ ಮಾತ್ರ. ಮಗ ಸ್ನಾನ ಮಾಡಿ ಮತ್ತು ಅವನನ್ನು ನದಿ ಬದಿಗೆ ಕರ್ಕೊಂಡೋಗಿ ಅದು ದಾನ ಬಿಡುವುದುಂಟಲ್ಲ, ಅದನ್ನೆಲ್ಲ ಮಾಡಿ ಬಂದದ್ದು. ದಾನ ಬಿಟ್ಟು ಬಂದು ಮತ್ತೆ ಅಮ್ಮ ಅದು ಕಷಾಯ ರೆಡಿ ಮಾಡಿದರು, ಅವರೇ ಮಾಡೋದು. ಕಳೆದ ವರ್ಷ ನಾನೇ ಮಾಡಿದ್ದು ಅಂತ ಕಾಣ್ತದೆ, ಈ ವರ್ಷ ಅಮ್ಮ ಮಾಡಿದರು. ಮತ್ತು ಆಮೇಲೆ ಎಂತ ತಿಂಡಿ ಮಾಡಬೇಕಿತ್ತು, ರೊಟ್ಟಿ ಅದನ್ನು ಮಾಡಿ ಆಮೇಲೆ ಎಲ್ಲ ಗುಡಿಸಿ ಎಲ್ಲ ಒರೆಸಿ ದೇವರ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿ, ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡಿ ಬಂದು ದೇವರಿಗೆ ದೀಪ ಇಟ್ಟು ಇವಾಗ ಕಷಾಯ ಕುಡ್ದಾಯ್ತು. ಇನ್ನು ತಿಂಡಿನ ಇನ್ನಾಗಬೇಕಷ್ಟೇ. ಇನ್ನು ನನ್ನ ಗಂಡನಿಗೆ ಎಂತಂದರೆ ಮೆಂತೆ ಗಂಜಿ ಅದು ಮಾಡಬೇಕಂತೆ, ಅದಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ ಅವರು ಸಹ. ಇವಾಗ ಅದನ್ನು ಮಾಡಬೇಕು. ನಾನು ಮೊದಲು ತಿಂಡಿ ಮಾಡಬೇಕು, ತಿಂಡಿ ಆದಮೇಲೆ ಅದನ್ನು ಮಾಡಬೇಕು. ಅವರಿಗೆ ತುಂಬ ಇಷ್ಟ ಅದು ಮೆಂತೆ ಗಂಜಿ, ಅದನ್ನು ಇವಾಗ ಮಾಡಬೇಕು. ಮತ್ತು ಎಂತ ಮಧ್ಯಾಹ್ನಕ್ಕೆ ಅನ್ನ ಆಯಿತು, ಇನ್ನೇನಾದರೂ ಒಂದು ಸಾಂಬಾರು ಮಾಡಬೇಕು. ಮತ್ತು ಸಂಜೆಗೆ ಏನಾದರೂ ಎಂತ ಮಾಡೋದು, ರೊಟ್ಟಿ ಏನಾದರೂ ಮಾಡಬೇಕು. ಮತ್ತು ಚಿಕನ್ ಇರ್ತದೆಲ್ಲ, ಚಿಕನ್ ಒಂದು ಇವತ್ತು ಇರ್ತದೆ, ಎಲ್ಲರ ಮನೆಯಲ್ಲಿ ಇರ್ತದೆ. ಇವತ್ತು ಹೆಚ್ಚಿನ ಮನೆಯಲ್ಲಿ, ಹೆಚ್ಚಿನವರ ಮನೆಯಲ್ಲಿ ಇವತ್ತು ಊರಿನ ಕೋಳಿ, ನಾಟಿ ಕೋಳಿ ಸಾರು ಮಾಡ್ತಾರೆ. ನಾಟಿ ಕೋಳಿ, ಊರಿನ ಕೋಳಿ ಇಲ್ಲದವರು ಪೇಟೆಯಿಂದ ತರ್ತಾರೆ. ಅದು ಊರಿನ ಕೋಳಿ ಮಾಡೋದಂತಂದರೆ ನಮ್ಮ ಇಲ್ಲಿ ನಮ್ಮ ಅಜ್ಜನ ಮನೇಲಿ, ಅಂದರೆ ಅಪ್ಪನ ತಂದೆ ಮನೆಯಲ್ಲಿ, ಅಪ್ಪನವರು ಅವರು ಇದ್ದದ್ದು ಹಿಂದಿನ ಮನೆಯಲ್ಲಿ ಮಾಡ್ತಿದ್ರು. ಏನಂದರೆ ಇಲ್ಲಿ ನಮ್ಮ ಇವಾಗ ದೊಡ್ಡಪ್ಪನವರು ಮಾಡ್ತಿದ್ರು, ಇವಾಗ ಒಂದು 2 ವರ್ಷದಿಂದ ಮಾಡುವುದಿಲ್ಲ ಅಂತ ಕಾಣ್ತದೆ. ಏನಂದರೆ ಇದು ಇಲ್ಲೊಂದು ನಮ್ಮ ಅಜ್ಜನಿಗೆ ಸಂಬಂಧಪಟ್ಟಂಥ ಒಂದು
ರಾಹು
ರಾಹುಗುಳಿಗಂತ, ಅದಕ್ಕೆ ವರ್ಷ ವರ್ಷವೂ ಕೋಳಿಯಲ್ಲಿ ಕೋಳಿ ಮತ್ತು ರೊಟ್ಟಿ ಅಂತ ಮಾಡಿ ಮಧ್ಯಾಹ್ನಕ್ಕೆ ಅದಕ್ಕೆ ಒಂದು ಅಗೆಲು ಹಾಕುವುದು ಅಂತ ಒಂದು ಕ್ರಮ ಮಾಡ್ತಿದ್ದರು. ಇವಾಗ ಒಂದು 2 ವರ್ಷದಿಂದ ಏನೂ ಮಾಡ್ತಿಲ್ಲ ದೊಡ್ಡಪ್ಪ. ಇವಾಗ ದೊಡ್ಡಪ್ಪ ಮಾಡ್ತಿರೋದು. ಈ ವರ್ಷ ಅಪ್ಪನೂ ಇಲ್ಲ, ಅಪ್ಪ ಕಳೆದ ವರ್ಷ ತೀರ್ಕೊಂಡಿದ್ದಾರಲ್ಲ, ಹಾಗಾಗಿ.
ಸೆಪ್ಟೆಂಬರ್ 15ಕ್ಕೆ 1 ವರ್ಷ ಆಗ್ತದೆ ಅಪ್ಪ ತೀರ್ಕೊಂಡು. ಈ ಆಟಿ ಅಮಾವಾಸ್ಯೆಗೆ ಸಹ ಅಷ್ಟೇ, ಅಪ್ಪನೇ ಹಾಳೆಯ ಕೆತ್ತೆ ತರ್ತಿದ್ದದ್ದು. ಬೇಗ ಹೋಗಿ ನಾವು ಏಳುವುದಕ್ಕಿಂತ ಮುಂಚೆ ಹೋಗಿ ಅವರು ತಂದು ಇಡ್ತಿದ್ರು. ಮತ್ತೆ ನಮ್ಮನೆ ಎಬ್ಬಿಸುವುದು ಅಮ್ಮನನ್ನೆಲ್ಲ, ಎದ್ದೇಳು ಎದ್ದೇಳು ಬೆಳಗಾಯಿತು, ಅದನ್ನೊಮ್ಮೆ ರೆಡಿ ಮಾಡು, ಕಷಾಯ ಮಾಡು ಮಾಡು ಅಂತ. ಅದು ಮತ್ತೊಂದು ಅವರು ತುಂಬ ಉಂಟು ಅವರದ್ದು, ಅದೆಲ್ಲ ನಮಗೆ ಬಿಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಅದನ್ನು ಮಾಡಬೇಕು ಅಂತ ಈ ವರ್ಷ ಮಾಡಿದ್ದೇವೆ. ಇಲ್ಲದಿದ್ದರೆ ಈ ವರ್ಷ ಮಾಡಲಿಕ್ಕಿಲ್ಲ ಅಂತ ಎನಿಸಿದ್ದು. ಹಿರಿಯರು ಒಂದೊಂದು ಕಟ್ಟುಕಟ್ಟಳೆ ಒಂದೊಂದು ಆಚರಣೆ ಮಾಡ್ತಿದ್ದರು ಅಂದರೆ ಅದಕ್ಕೊಂದು ಕಾರಣ ಇದ್ದೇ ಇರ್ತದೆ. ಹಾಗೇನೆ ನಮ್ಮ ಅಜ್ಜ ಅಜ್ಜ ಮಾಡ್ತಿದ್ದದ್ದು, ಅಜ್ಜ ಅಜ್ಜಿ ಮಾಡ್ತಿದ್ದದನ್ನು ಇವಾಗ ಅಪ್ಪನವರು ಮಾಡ್ತಿದ್ದರು. ಅವರು ಮಾಡಿ ಅವರು ಹೇಗೆ ಮಾಡುವುದಂತ ಹೇಳಿಕೊಟ್ಟಿದ್ದರಿಂದ ನಮಗೆ ಸಹ ಗೊತ್ತು. ಹಾಗಾಗಿ ಇವಾಗ ನಾವು ಅದನ್ನು ಮಾಡಬೇಕು ಅಂತ ನಮ್ಮಿಂದ ನಮ್ಮ ಮುಂದಿನ ಪೀಳಿಗೆಗೆ ಅದು ಇನ್ನು ಮುಂದಕ್ಕೆ ಅದು ವರ್ಕ್ ಆಗ್ತದೆ ಇಲ್ವೋ ಗೊತ್ತಿಲ್ಲ. ಮುಂದಿನ ಜನಾಂಗ ಅದನ್ನೆಲ್ಲ
ಪಾಸಿಟಿವ್ ಆಗಿ ತೆಗೋತಾರ ಗೊತ್ತಿಲ್ಲ, ಆದರೂ ನಾವು ಮಾಡಬೇಕು, ನಮ್ಮ ಮಕ್ಕಳಿಗೆ ಅದರ ಒಂದು ಸಂಸ್ಕಾರವನ್ನು ತಿಳಿಸಬೇಕು ಅಂತ. ನನಗೆ ನಗು ಬಂದಿದ್ದು ಯಾಕೆ ಗೊತ್ತುಂಟಾ? ಇದೆಂತ ನನ್ನ ಯಜಮಾನರದ್ದೆಲ್ಲ ರೆಡಿ ಆಯ್ತು. ಇವರು ಯಾಕೆ ತಂದಿಟ್ಟದ್ದು ಅಂತ ಗೊತ್ತಿಲ್ಲ ನನಗೆ. ಇದು ನೋಡಿ, ತೆಂಗಿನ ತುರಿ, ಮೆಂತೆ, ಬೆಲ್ಲ ಎಲ್ಲ ರೆಡಿ ಮಾಡಿದರು. ಇದನ್ನು ಇವಾಗ ಗ್ರೈಂಡ್ ಮಾಡಬೇಕು. ಇದನ್ನು ಹೇಗೆಲ್ಲ ಮಾಡ್ತಾರಂತ ಗೊತ್ತಿಲ್ಲ, ನಾವು ಮಾಡುವ ರೀತಿಯಲ್ಲಿ ನಾವು ಹೀಗೇನೆ ಮಾಡುವುದು, ಹೇಗೆ ಅಂತ ಗೊತ್ತಿಲ್ಲ, ಹೇಗೆ ಆಗ್ತದೆ ಅಂತ ಮತ್ತೆ ಮಾಡಿದ ಮೇಲೆ ತೋರಿಸ್ತೇನೆ. ಆಟಿ ಅಮಾವಾಸ್ಯೆಗೆ ದಾನ ಬಿಡುವುದು ಕೂಡ ನಾವು ಸಣ್ಣವರಿರುವಾಗ ನಮ್ಮನ್ನು ಕರ್ಕೊಂಡು ಅಪ್ಪ ಮತ್ತು ಅಮ್ಮ ನಮ್ಮನ್ನು 3 ಜನರನ್ನು ಕರ್ಕೊಂಡು ಹೋಗ್ತಿದ್ರು ಹೊಳೆ ಬದಿಗೆ ಹೋಗಿ. ಅದೇ ನಾನು ಇವಾಗ ಮಗನಿಗೆ ಮಾಡ್ತೇನೆ ಅದನ್ನು, ಹಾಗೇನೆ ಮಾಡಿ ಬಿಡುವುದು, ನೀರಲ್ಲಿ ಬಿಡುವುದು. ಅದೇ ಯಾಕೆ ಅಂತ ಗೊತ್ತಿಲ್ಲ ನನಗೆ. ಅದು ಅಂದರೆ ಏನಾದರೂ ಒಂದು ದೋಷ ಇದ್ದರೆ ಅಥವಾ ಏನಾದರೂ ಒಂದು ಮಕ್ಕಳಿಗೆ ಏನಾದರೂ ಒಂದು ತೊಂದರೆ ಏನಾದರೂ ಬರದೇ ಇರಲಿ, ಏನಾದರೂ ಒಂದು ದೋಷ ಇದ್ದರೆ ಅದೆಲ್ಲ ಪರಿಹಾರ ಆಗಲಿ ಅಂತ ಬಿಡುವುದು ಅಂತ ಕಾಣ್ತದೆ. ಹಾಗಾಗಿ ಅವರು ಮಾಡ್ಕೊಂಡು ಬಂದಿದ್ದನ್ನು ನಾವು ಮಾಡಬೇಕಲ್ಲ, ಮಾಡಲೇಬೇಕು, ಅದಕ್ಕೆ ಮಾಡಿದ್ವಿ. ನಾವು ಉಜಿರೆಗೆಲ್ಲ ಹೋದರೆ ಅಲ್ಲಿ ಆದರೆ ಅಕ್ಕ ಎಲ್ಲರಿಗೆ ಬಿಡುವುದು, ಎಲ್ಲರೂ ಎಷ್ಟು ಜನ ಇದ್ದಾರೆ ಅವರನ್ನೆಲ್ಲ ಸ್ನಾನ ಮಾಡಿಸಿ ಒಬ್ಬೊಬ್ಬರನ್ನೇ ಅಲ್ಲಿ ಒಂದು ತೋಡುಂಟು, ಅಲ್ಲಿಗೆ ಕರ್ಕೊಂಡು ಹೋಗೋದು, ಆ ಒಬ್ಬೊಬ್ಬರದೇ ದಾನ ಬಿಡುವುದು ಅಂತ ತುಂಬ ಖುಷಿ ಆಗ್ತದೆ ಅಲ್ಲಿಗೆ ಹೋದರೆ. ನಾನು ಈಗ ಹೇಳಿದೆ, ಈ ನಮ್ಗೆ ಇಲ್ಲಿದ್ದರೆ ಬಿಡಲಿಕ್ಕೆ ಯಾರು ಸಹ ಇಲ್ಲ ಅಂತ.
ಇವಾಗ ತಿಂಡಿ ಮಾಡ್ತಿದ್ದೇನೆ. ರೊಟ್ಟಿ ಮಾಡಿದ್ದೆ ಇವತ್ತು ಬೆಳಿಗ್ಗೆ, ಮತ್ತು ಅದಕ್ಕೊಂದು ಚಟ್ನಿ ಮಾಡಿದ್ದೆ. ಇನ್ನು ಮೆಂತೆ ಗಂಜಿ ರೆಡಿ ಮಾಡಬೇಕು. ಮೆಂತೆ ಗಂಜಿ ರೆಡಿ ಆಯಿತು ನಂದು.
ಮೆಂತೆ ಗಂಜಿ ರೆಡಿ ಆಯಿತು.
ನಾನು ಹೇಗೆ ಮಾಡಿದ್ದಂದರೆ, ಒಂದು ಗ್ಲಾಸ್ನಷ್ಟು ಅಕ್ಕಿಯನ್ನು, ಬೆಳ್ತಿಗೆ ಅಕ್ಕಿಯನ್ನು ತೊಳೆದು ಬೇಯಲಿಕ್ಕಿಟ್ಟೆ. ಅದು ಒಂದು ಮುಕ್ಕಾಲು ಬೇಯ್ತಾ ಬರುವಾಗ ತೆಂಗಿನ ತುರಿ ಮತ್ತು ಮೆಂತೆಯನ್ನು ಗ್ರೈಂಡ್ ಮಾಡಿ ಅದಕ್ಕೆ ಹಾಕಿ ಚೆನ್ನಾಗಿ ಎಷ್ಟು ನೀರು ಬೇಕು ಅಷ್ಟು ಹಾಕಿ ಕಲಸಿ ಕುದಿಲಿಕ್ಕಿಟ್ಟೆ.
ಆಗಿದೆ.
ಅದು ಬೇಯ್ತಾ ಬರುವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಇಷ್ಟು ದಪ್ಪ ಮಾಡಿದ್ದೇನೆ. ಇದಕ್ಕಿಂತ ದಪ್ಪ ಮಾಡಬೇಕಂತ ಗೊತ್ತಿಲ್ಲ ಅಲ್ಲ, ಇದಕ್ಕಿಂತ ತೆಳು ಮಾಡಬೇಕಂತ ಗೊತ್ತಿಲ್ಲ ನನಗೆ. ನಾನಿಷ್ಟು ಮಾಡಿದ್ದೇನೆ. ಹೀಗೆ ರೆಡಿ ಆಯಿತು ನನ್ನ ಮೆಂತೆ ಗಂಜಿ. ತುಂಬ ಟೇಸ್ಟಿಯಾಗಿತ್ತು. ಎಲ್ಲರೂ ಚೆನ್ನಾಗಿ ತಿಂದರು ಮಾತ್ರ. ನಾನು ಸ್ವಲ್ಪ ತಿಂದೆ.
ಒಂಜಿ ಬಟ ತಿಂದು ಆಯ್ತು ಕೂಡ ಒಂಜಿ ಪ್ಲೇಟ್ ತಿಂದು.
ಯಾನ್ ಚೂರದೆ ತೊಂದನ.
ಎಂಕ್ ಮಾತ ಡಬ್ಜಿ.
ನಿಕ್ಲೆ ಮಲ್ತ್ ಕೊಡ್ತೇವೆ ಅಪಗ ತಿಂದ್ರ ಅಂಚದ ಬುಡ್ಡಿ ಗೊತ್ತು.
ಇನ್ನು ಸಂಜೆಗೆ ರೊಟ್ಟಿ ಮಾಡುವಂತ ಇದ್ದೆ, ರೊಟ್ಟಿ ಬೇಡ ಅಂತ ಹೇಳಿದರು. ಅದಕ್ಕೆ ಒಂದು ಇದು ಹಲಸಿನ ಹಣ್ಣು ಇತ್ತು, ಅದನ್ನು ಕಡುಬು ಮಾಡುವಂತ ಎಲ್ಲ ಸೇರಿ ರೆಡಿ ಮಾಡ್ತಿದ್ದಾರೆ ನೋಡಿ, ಕಟ್ ಮಾಡಿ ಆಯಿತು. ನಂದು ಇದು ಗ್ರೈಂಡ್ ಮಾಡಿ ಆಯಿತು. ಎಂತ ಹಲಸಿನ ಹಣ್ಣು ಮತ್ತು ಅಕ್ಕಿ ಕಡುಬು ಮಾಡಲಿಕ್ಕೆ ನಾನು ಇಲ್ಲಿ ಇದು ಕಲ್ಲಲ್ಲಿ, ನಮ್ಮ ಅರೆವ ಕಲ್ಲಲ್ಲಿ ಗ್ರೈಂಡ್ ಕಡ್ದು ತೆಗೆದದ್ದು ನಾನು. ರೆಡಿ ಆಯಿತು ನನ್ನ ಹಿಟ್ಟು.
ಹಲಸಿನ ಹಣ್ಣಿನ ಕಡುಬು ಮಾಡಲಿಕ್ಕೆ ಎಲೆ ಬೇಕಲ್ಲ. ಹ್ಯಾಂಗೆ ಕೊಯ್ಯುವುದು, ಹ್ಯಾಂಗೆ ಕೊಯ್ಯುವುದು? ಕೆಳಗೆ ಉಂಟು, ಅದು ಕೂಡ ಎಲ್ಲ ಹಾಳಾಗಿದೆ, ಹೀಗೆ ಆಗಿದೆ. ಇದನ್ನು ಹೇಗೆ ಮಾಡುವುದು? ಇವಾಗ ಬಾಳೆ ಎಲೆನೇ ಕೊಯ್ಬೇಕು ಅಂತ. ಕತ್ತಿ ಕೊನಪರ ಕತ್ತಿ ಒಂದೆಟ್ಟು ಆಪುಜಿ ಒಂದು ಬಾರದೀರೇನೆ ಕೊಯ್ಪುನೆಡ್ಡೆ ತಿರ್ತುಡುಂಡು ಅವು ಎಡ್ಡೆ ಜೀರೆ ತಿರ್ತು ಅವು ಬೊಕ್ಕ ಬುಲೆದುಂಡು, ಅವು ಇತ್ತನಲ್ಲ ಎಡ್ಡೆಜ್ಜಿ. ಇಲ್ಲೊಂದುಂಟು.
ಪರಿಯಿಂದ ಮೀನು ಸಿಕ್ಕುತ್ತದೆ ನಾನು
ನಾನಾಯ್ತು ಅಲವು ಒಂಜಿ ಕೊಡಿಟ್ಟು ಅಲವುಲು ಓಮೂಲು.
ಅಪ್ಪಡಿ ಪರಿದಿನ.
ಕೊಡಿ ಪರಿನ ಪರಿದಲ್ಲ ಅಡ್ಡು ಕೊಯ್ತ ಇತ್ತ.
ಹೋಯ್ತಾ?
ನೆತ್ತ ರಡ್ಡೆ ಕೊಯ್ತು.
ನಿಕ್ಲೇನು.
ಬೊಗ ಏನೇಕು ಆಯ್ತು ಒಂಜಿ ನೇಲೆ ಎಂದ ತುತ್ತಿತಿ ಮಿಂಚಿನ ಪುರಿಯದ ಒಂದು.
ಬಸವನ ಬುಕ್ಕೇನ.
ಬಸವನ ಹುಳು, ಹಾಂ, ಬಸವನ ಹುಳು ಅಂತೆ ಅದು. ವೀನಿ ಆಪುಜಿ ಇನ್ನು ಉಲ್ತೆ ಬರ್ಸ ಜೋರು ಬತ್ತನ ಚಂಡಿ ಆಪುನು. ಮೊಬೈಲ್ಗೆ ನೀರು ಬೂರೊಂದುಂಡು ಮಾರೇರೆ.
ಇಲ್ಲ ಬೊಡಿದಿನ ನೋಡಿ ಇರಕೋ ಇರೋ ಬಸ್ಸನ್ನ.
ಉಮಿಲು.
ಮೂಜಿ ಮೂಜಿ ಉಂಟು.
ಹಾಂ, ಒಂದು ಕೊಯ್ಲೆ. ಅದು ಸಾಕಾಗ್ಲಿಕ್ಕಿಲ್ಲ ಮಾತ್ರ. ಬೇರೆ ಏನಾದರೂ, ಬೇರೆ ಯಾವುದ್ರದ್ದು ಕೊಯ್ಯುವುದು.
ಎಬ್ಕ ಎಬ್ಕ.
ನನ್ನ ಗಂಡ ಏನೇನು ಬೈತಾರೆ, ಇವರು ಈಗೆಲ್ಲ ಬೈಯುವುದು ಸರಿನಾ ಅಂತ ಕಮೆಂಟ್ ಮಾಡಿ, ಆಯಿತಾ? ರೆಡಿ ಆಯಿತು. ಕಡುಬು ಬೇಯಲಿಕ್ಕಿಟ್ಟೆ, ಬೇಯಲಿದು. ಬೆಂದು ಆಯಿತು ನೋಡಿ, ಕಡುಬು ರೆಡಿ ಆಯಿತು. ಹಲಸಿನ ಹಣ್ಣಿನ ಕಡುಬು. ಚಿಕನ್ ಬೇಯಲಿಕ್ಕಿಟ್ಟಿದ್ದೇನೆ. ಟೈಸನ್ ಕೋಳಿ ನಮಗೆ ಇವತ್ತು. ಮಸಾಲೆ ಹಾಕಿದೆ, ಕುದೀತಾ ಇದೆ ನೋಡಿ, ಕುದೀತಾ ಬಂತು. ಸೈಡಲ್ಲಿ ಆಯಿಲ್ ಬಿಟ್ಟಿದೆ, ಚೆನ್ನಾಗಿ ಕುದೀತು, ಸಾಕಷ್ಟು ಆಯಿತು. ಇನ್ನು ಊಟ ಮಾಡುವುದು. ಹಲಸಿನ ಹಣ್ಣಿನ ಕಡುಬು, ಚಿಕನ್ ಸಾರು ಮತ್ತು ಅನ್ನ. ಮತ್ತು ಎಂತಂದರೆ ಇದು ಅಣಬೆ ಒಂದು ಸಿಕ್ಕಿತ್ತು ನೋಡಿ. ಇದು ಅಣಬೆ ಒಂದು, ಅದು ಒಂದಲ್ಲ, ಒಂದು ಎಷ್ಟು ನಾಲ್ಕೈದು ಎಷ್ಟೋ ಸಿಕ್ಕಿದೆ. ಅದನ್ನು ಸಣ್ಣದು ಈ ಟೈಮಲ್ಲಿ ಸಿಗ್ತದೆ, ಅದನ್ನು ಕೂಡ ಮಾಡಿದ್ದೆ. ಇವತ್ತು ಬೆಳಗ್ಗಿನಿಂದ ಸಂಜೆಯವರೆಗೆ ನಿಮ್ಮ ಜೊತೆ ನನ್ನ ವೀಡಿಯೋವನ್ನು ಶೇರ್ ಮಾಡಬೇಕು ಅಂತ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.